ಈ ಊರಿನ ನಾಯಕನು ಬಾರೋ ಈ ಊರಿನ ಸರದಾರ.
ಅಶೋಕ ಭಾರತಿ, ನಡೆಯಲಿ ನಿಮ್ಮ ಪ್ರೇಮದ ನೌಕೆ. ಈ ಕಾಮಕನ ಕಣ್ಣಿಗೆ ಕಾಣಿಸಿದ ಕಾಮಿನಿಯರ ಬಾಳಿಗೆ ನನ್ನ ಕೋಮತ್ರದ ಜಾಲ ಇದ್ದೇ ಇರುತ್ತದೆ. ಹೋಗು ಭಾರತಿ, ಹೋಗು. ನಿನ್ನ ಗಮನ ಸಂಕಷ್ಟ ಕಾಲದಲ್ಲಿ. ಹೋ, ನಾನು ಮನಸ್ಸಿಟ್ಟ ಚಂದುಳ್ಳ ಚಲವೇ ದೇವರ ಪೂಜೆ ತೀರಿಸಿಕೊಂಡು ಬರ್ತಿದಿ ಬಾ ಸೀತಾ ಬಾ. ಬೇಟೆಗಾರ ಬೇಟೆಗಾಗಿ ಬಲೆಯನ್ನು ಹಾಕಿ ಕುಳಿತಿರುವಾಗ ಬೇಟೆ ತಾನಾಗೆ ಬಂದು ಸಿಕ್ಕಿ ಬಿದ್ದಂತಾಗುತ್ತದೆ ನಿನ್ನ ಬಾಳು. ಎಲ್ಲು ಸೀತಾ?
ದೇವೇಂದ್ರ, ಸುಮ್ಮನೆ ದಾರಿ ಬಿಡು ಬಿಡು.
ಸೀತಾ, ಹಂದದ ನಡಿಗೆಯಲ್ಲಿ ನಳನಾರಿಯಂತೆ ಕೋಮಲವಾದ ಈ ನಿನ್ನ ಕೈಗಳಿಂದ ಪೂಜೆ ಪ್ರಸಾದವನ್ನು ಹಿಡಿದುಕೊಂಡು ಈ ಮಧ್ಯಾಹ್ನ ಉರಿಬಿಸಿನಲ್ಲಿ ಭಯ ಭೀತಿ ಇಲ್ಲದೆ ಮುಡಿಗೆ ಮಲ್ಲಿಗೆ ತೊಟ್ಟು ಹಣಿಗೆ ಕುಂಕುಮ ನಿಟ್ಟು ಸೀತಾ, ಈ ನಿನ್ನ ಜ್ವರ ತೋರಿಸಿ ಉರಿ ಹುಟ್ಟು ಬರುವ ಭಂಗಿ ನೋಡಿದರೆ ಹಾನಬಿನೂರು ನರ್ತೆ ಅಮೃತದ ಸಮಯವೆಂದೆನಿಸುತ್ತದೆ ಈ ನನ್ನ ಮನಕ್ಕೆ.
ದೇವೇಂದ್ರ, ಬಾಯಿಗೆ ಬಂದ ಹಾಗೆ ಮಾತನಾಡಿದ್ದೆ ಆದ್ರೆ ನಿನ್ನ ಪರಿಣಾಮ ನೆಟ್ಟಿಗಾಗೋದಿಲ್ಲ. ಕಂಡ ಕಂಡವರ ತೋಳ ತೆಕ್ಕೆಯಲ್ಲಿ ಬೀಳೋದಕ್ಕೆ ನಾನೇನು ಸೂಳೆ ಅಲ್ಲ. ನನಗೆ ಮರ್ಯಾದೆ ಕೊಟ್ರೆ ಅದೇ ನಿನಗೆ ಕ್ಷಮೆ.
ಭಾರತಿ, ಸೀತಾ, ನನ್ನ ಬಹುದಿನದ ಬಯಕೆ ಈ ನಿನ್ನ ಅಂಗ ಸೌಂದರ್ಯವನ್ನು ಕಂಡು ತುಂಬಿಯಾಗಿ ಸವಿಯಬೇಕೆನಿಸುತ್ತದೆ ಎನ್ನ ಮನ. ಸೀತಾ, ಅದಕ್ಕಾಗಿ ಇಲ್ಲಿ ನಿರ್ಜನ ಪ್ರದೇಶದಲ್ಲಿ ಸ್ವಲ್ಪ ಹೊತ್ತು ನಿನ್ನನ್ನು ನನ್ನ ತೋಳ ತೆಕ್ಕೆಯಲ್ಲಿ ಬಿಗಿದಪ್ಪಿದರೆ ಮುಗಿಯಿತು. ನಿನ್ನ ಕತೆ ನಿನಗೆ, ನನ್ನ ಕತೆ ನನಗೆ.
ಏ ದೇವೇಂದ್ರ, ಬಾಯಿ ಬಿಗಿ ಹಿಡಿದು ಮಾತನಾಡು. ಇದೇ ರೀತಿ ಮಾತನಾಡಿದ್ದೆ ಆದ್ರೆ ನಿನ್ನ ಪರಿಣಾಮ ನೆಟ್ಟಗಾಗೋದಿಲ್ಲ. ಕಂಡ ಕಂಡವರ ತೋಳ ತೆಕ್ಕೆಯಲ್ಲಿ ಬೀಳೋದಕ್ಕೆ ನನ್ನನ್ನೇನು ಸೂಳೆ ಅಂತ ತಿಳಿದುಕೊಂಡಿದ್ದೀಯೇನೋ? ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ನನಗೆ ಮರ್ಯಾದೆ ಕೊಟ್ರೆ ನಿನಗೆ ಅದೇ ಕ್ಷಮೆ.
ಲೇ ಸೀತಾ, ಲೇ ಲೇ ಲೇ, ನಿನ್ನಂತ ಸುರಸುಂದರಿ ಹೆಣ್ಣನ್ನು ನಾನು ಸುಮ್ಮನೆ ಬಿಟ್ಟರೆ ಸೀತಾ, ನನ್ನ ಮರ್ಯಾದೆಯೇ ಅವಮಾನ. ಅದಕ್ಕಾಗಿ ನೀನಾಗೆ ನೀನು ಒಲಿದು ಬಂದರೆ ನಿನಗ್ಯಾವ ಕುಂದು ಬಾರದು. ಸೀತಾ, ಇಲ್ಲಿ ಯಾರ ಸುಳಿವಿನ ಸಂಚಾರವಿಲ್ಲ. ಬೇಗ ಬಂದು ಬಿಗಿದಪ್ಪು ಬಾರೇ ನನ್ನ.
ತೂ ನಾಯಿ, ತರುಣೆಯರ ಕೊರಳಲ್ಲಿ ತಾಳಿ ಇಲ್ಲದ ಕಂಡು ಈ ರೀತಿ ಹುಚ್ಚನ ಹಾಗೆ ವರ್ತಿಸ್ತಾ ಇದೆಯಲ್ಲ, ನಿಮ್ಮಂತ ಕಾಮುಕರನ್ನ ಮೊದ್ಲು ಕತ್ತೆ ಮೇಲೆ ಮೆರವಣಿಗೆ ಮಾಡಿಸಿದಾಗ ಮಾತ್ರ ನಮ್ಮಂತ ಅಬಲೆಯರು ನಿರ್ಭಯವಾಗಿ ಅಡ್ಡಾಡೋದಕ್ಕೆ ಸಾಧ್ಯವಾಗುತ್ತೆ.
ಲೇ ಬಂಡ ಎಣ್ಣೆ, ಮಾತು ಅತಿ ಆಯಿತು. ಲೇ ಸೀತಾ, ನಿನ್ನಂತ ನೂರಾರು ಹೆಣ್ಣರು ನನ್ನ ಮಂಚದ ಮೇಲೆ ಮಲಗಿ ಕಾಸು ತೆಗೆದುಕೊಂಡು ಹೋಗಿರುವಾಗ ಸುಮ್ಮನೆ ಬಂದು ಸೇರು ಬಾರೇ ನನ್ನ.
ಏ ದೇವೇಂದ್ರ, ದೂರ ನಿಂತು ಮಾತನಾಡು. ಈ ವಿಷಯ ಏನಾದ್ರೂ ನನ್ನ ಅಣ್ಣನಿಗೆ ಗೊತ್ತಾದ್ರೆ ನಿನ್ನನ್ನು ಜೀವ ಸಹಿತ ಸುಟ್ಟು ಹಾಕ್ತಾರೆ. ಜೋಕೆ
ಬಲ ಸಕ್ಕಿನ ಎಣ್ಣೆ, ನನ್ನನ್ನು ಹಂದಿಯಂತೆ ಸುಡುವೆನೆಂದು ಹಪ್ಪಡಿಸಿ ಬಗಳುವೆಯ ಆಧಾರದ ಬಳೆ.
ಈ ದೇವೇಂದ್ರ ಎಂತೆಂತವರನ್ನೇ ಸುಟ್ಟು ಭಸ್ಮ ಮಾಡಿರುವಾಗ ಸೀತಾ ಲೇ ನಿನ್ನಣ್ಣಂದಿರು ನನಗೆ ಲೆಕ್ಕ. ಸುಮ್ಮನೆ ಬಂದು ನನ್ನವಳಾಗಬಾರಲೇ ಬಾ.
ದೇವೇಂದ್ರ, ದೇವೇಂದ್ರ, ನಿಂಗೆ ಕೈ ಮುಗಿದು ಬೇಡಿಕೊಳ್ತೇನೆ, ನಿನ್ನ ತಂಗಿ ಅಂತ ತಿಳಿದುಕೊಂಡು ನನ್ನನ್ನೇನ್ ಮಾಡ್ಬೇಡ, ಸುಮ್ಮನೆ ಬಿಟ್ಬಿಡು.
ಅಣ್ಣ ಭಲೇ ಬಣ್ಣದ ಎಣ್ಣೆ, ನಿಮಿಷಕ್ಕೊಂದು ಬಣ್ಣ ಬದಲಾಯಿಸಿ ಮಾತನಾಡುವ ನೀನು ನನ್ನ ತಂಗಿ. ಲೇ ಸೀತಾ, ಈಗಿನ ಕಾಲದಲ್ಲಿ ಕಂಡ ಕಂಡ ಎಣ್ಣೆ ಹೆಣ್ಣರಿಗೆ ತಂಗಿ ಎಂದು ಕರುಣೆ ತೋರಿಸಿ ಕೈ ಬಿಟ್ಟರೆ ಸೀತಾ, ಕಾಮವೆಂಬ ಪದಕ್ಕೆ ಅರ್ಥ ಆದರೇನು? ಸೀತಾ, ನೀನೆಷ್ಟೇ ಕೈ ಮುಗಿದು ಕೇಳಿಕೊಂಡರು ಕರಗಲಾರದು ನನ್ನ ಮನಸ್ಸು. ಬೇಗ ನನ್ನವಳಾಗು ಬಾರೇ ಬಾ.
ಥೂ ನರಪಶುವೆ, ಶೀಲದ ಬಗ್ಗೆ ಅರ್ಥನೇ ತಿಳಿದುಕೊಳ್ಳದ ನಾಮರ್ಥ ಅಂತ ಕಾಣಿಸುತ್ತೆ ನೀನು. ಅದಕ್ಕೋಸ್ಕರ ತಂಗಿ ಅಂತ ಬೇಡಿಕೊಂಡ್ರು ನಿನಗೆ ಅಕ್ಕ ತಂಗಿಯರು ಇದ್ರೆ ಅಲ್ಲವೇ ನಮ್ಮಂತ ಅಬಲೆಯರ ಕಷ್ಟ ಏನು ಅಂತ ನಿನಗೆ ಅರ್ಥವಾಗುವುದು.
ಶೀಲವತಿಗೆ ಬೆಲೆ. ಶೀಲವತಿ ಎಂದು ಅನೇಕ ವಿಟ ಪುರುಷರ ತೋಳ ತೆಕ್ಕೆಯಲ್ಲಿ ಉರುಳಾಡಿ ಹಣ ಪಡೆದುಕೊಂಡು ಜೀವನ ಸಾಗಿಸುವಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಇನ್ನು ಪ್ರತಿರೋಧಿಯ ಸೋಗನ್ನು ಹಾಕಿಕೊಂಡು ಸೀತಾ ಪತಿಗೆ ಅಳಸಿದ ಎಡೆಯನ್ನು ಉಣಿಸುವ ನಡತಿಗಟ್ಟ ನಾರಿಯರಷ್ಟಿಲ್ಲ ಈ ನಿನ್ನ ಆಳು ಸಮಾಜದಲ್ಲಿ. ಇಷ್ಟೇ ಏಕೆ ಸೀತಾ, ಸ್ವಂತ ಗಂಡನ ಹಣಕ್ಕಾಗಿ ಹೆಂಡತಿಯ ಶೀಲ ಮಾರುವ ಮಂದ ಮೂರ್ಖರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಇಂದಿನ ಜೀವನ ಮಟ್ಟದಲ್ಲಿ ನೀನು ಶೀಲವತಿ ಆಗಲು ಹೋದರೆ ನಡೆಯಲಾರದು. ಎಷ್ಟು ಹೇಳಿದರೂ ಸಾಲದು ಶೀಲವತಿಯರ ಬಗ್ಗೆ. ಬಾರಲೇ ನನ್ನ ಮನದ ಹರಗಿಣಿ
ಈ ಮನದರಗಿಣಿಯಂತೇನಾದ್ರೂ ನನ್ನನ್ನು ಮುಟ್ಟಲು ಬಂದಿದ್ದೆ ಆದ್ರೆ ಚಂಡಿ ಚಾಮುಂಡಿಯಾಗಿ ನಿನ್ನ ರಕ್ತವನ್ನು ಕುಡಿಬೇಕಾಗುತ್ತೆ ಬದ್ಮಾಶ್.
ರಣಕ್ಕಳೆ.
ಲೇ ಸೀತಾ, ನೀನು ರಣಕಾಳಿಯಾದರೆ ನಾನು ಕಾಳಿಂಗವರ್ಧನ. ಸುಮ್ಮನೆ ಮಾತನಾಡಿ ನನ್ನ ಹೃದಯದೊಳಗೆ ಕ್ರೋಧಾಗ್ನಿಯನ್ನು ಪಡೆದು ಅಪ್ಪಿಸಬೇಡ. ಕಮಾನ್ ಸೀತಾ, ಕಮಾನ್, ಬೇಗನೆ ಬಂದು ನನ್ನ ಒಳ
ಲೇ ಚಂಡಲ, ಈ ನಿರ್ಭಯ ಪ್ರದೇಶದಲ್ಲಿ ಪರಸ್ತ್ರೀಯರ ಶೀಲಹರಣ ಮಾಡಲು ಮುಂದಾದ್ಯಾ ಮುನಂದ? ಮೊದಲು ಇಲ್ಲಿಂದ ಕಾಲು ಕೀಳು ಮಂಗ ಮಾನವ. ಇಲ್ಲವಾದರೆ ಈ ಅಬಲಿಯ ಪಾದರಕ್ಷೆಯಿಂದ ಕತ್ತಿಗೆ ನಾಲ್ಕು ಏಟ ಹಾಕಬೇಕಾಗುತ್ತದೆ. ಎಚ್ಚರ!
ಲೇ ಪರಿಚಿತ ಪಶುವೆ, ಈ ಊರಲ್ಲಿ ನನ್ನ ಕ್ಯಾರೆಕ್ಟರ್ಗೆ ತಿಳಿದಿಲ್ಲ ಮಂಕೆ. ನನ್ನ ಸಾವಾಸ ನಿನಗೆ ಉಚಿತವಲ್ಲ. ಸುಮ್ಮನೆ ಹೊರಟು ಹೋಗಲೇ ದುರಾತ್ಮ.
ಲೇ ದೇವೇಂದ್ರ, ಬೇಷ್, ನಿನ್ನ ಹೆಸರು ದೇವಲೋಕದ ದೇವೇಂದ್ರ. ನೀನು ಮಾಡುವ ಇಂಥ ಹಲ್ಕ ಕೆಲಸಕ್ಕೆ ದೇವೇಂದ್ರ, ಎಲ್ಲಿ ಅನ್ಯಾಯ, ಧರ್ಮ, ಅತ್ಯಾಚಾರ ತಾಂಡಾಡುವುದರಲ್ಲಿ ತಕ್ಷಣವೇ ಈ ಚಂದ್ರವಿನ ಆಗಮನ. ಸುಮ್ಮನೆ ಈ ಸ್ಥಳದಿಂದ ದೂರಾಗು. ಈ ಚಂದ್ರವಿನ ಪರಾಕ್ರಮ ಇನ್ನು ಗೊತ್ತಿಲ್ಲ ಪದ್ಮ ಸೂಳೆ ಮಗನೇ.
ಲೇ ಕುರಿ, ಲೇ ಚಂದ್ರು, ನನಗೆ ಪೌರುಷದ ಮಾತು. ಭಲೆ ಚಂದ್ರು, ನನ್ನ ಬಲಾತ್ಕಾರದ ಯಜ್ಞಕ್ಕೆ ಯಜ್ಞ ಕಳಂಕನಾಗಿ ಬಂದ ನಿನಗೆ. ಲೇ ಚಂದ್ರು, ಎಷ್ಟು ಬೇಕು ಕೇಳೋಣ. ಹಣ ತೆಗೆದುಕೊಂಡು ಇಲ್ಲಿಂದ ದೂರಾಗಲೇ ದುರಾತ್ಮ.
ಲೇ ದೇವೇಂದ್ರ, ನಿನ್ನ ಶ್ರೀಮಂತಿಕೆ ನಾನು ಮೆಟ್ಟಿರುವ ಪಾದರಕ್ಷಕ್ಕೂ ಸಮ. ಈ ಹಣ ಇದು ಬಡವರ ರಕ್ತ ಹೀರಿ ಸಂಪಾದಿಸಿದ ಕಸಡ ಕಾಸು. ಇದನ್ನು ತೆಗೆದುಕೊಂಡು ನಾನು ಕೆಲಸ ಮಾಡುವ ನಾಮರ್ಥ ನಾನಲ್ಲಲೇ. ಅದಕ್ಕಾಗಿ ಮತ್ತೊಮ್ಮೆ ಈ ಊರಿನ ಶ್ರೀಮಂತನೆಂದು ಮರ್ಯಾದೆ ಕೊಟ್ಟು ಮಾತನಾಡುತ್ತೇನೆ. ಈ ಕಾರ್ಯ ಸರಿಯಲ್ಲ. ಮೊದಲು ಇಲ್ಲಿಂದ ಹೋದರೆ ಉತ್ತಮ. ಇಲ್ಲದಿದ್ದರೆ ಕತ್ತಿಗೆ ಕೈ ಹಾಕಿ.
ನೂಕಬೇಕಾಗುತ್ತದೆ ಬದ್ಮ ಸೂಳೆ ಮಗನೇ.
You bastard! ಮಾತಿಗೆ ಮಾತು ಬೆಳೆಸಿ ನನ್ನ ಹೃದಯದೊಳಗುವ ಕ್ರೋಧಾಗ್ನಿಯನ್ನು ಕುಡಿದೆಬ್ಬಿಸಬೇಡ. ಇನ್ನು ಕಾಲ ಮಿಂಚಿಲ್ಲ ಎಣ್ಣೆ. ಈ ಗಂಡಸಿನ ಕೆನ್ನಿಗೆ ಕೈ ಮಾಡಿದ ನಿನಗೆ it is great. ಇದರ ಮುಯ್ಯ ತೀರಿಸದೆ ಬಿಡಲಾರ ಈ ವಿಷ ಸರ್ಪ ದೇವೇಂದ್ರ. ನಾಳೆ ನಿನ್ನನ್ನು ನೋಡಿಕೊಳ್ಳುತ್ತೇನೆ. ಏ ಬಚಾವೋ ಸೀತಾ ಕೋ ಬಚಾ ಗಯಾ, ಹಾಗೆ ತೆರೆ ಕಚ್ರಾ ಹೋಗೋ.
ಹೋಗು ಹೋಗು ಲುಚ್ಚ ಸೂಳೆ ಮಗನೇ, ನಿನ್ನ ಪೌರುಷದ ಪಟಾಕಿ ಈ ಚಂದ್ರನ ಮುಂದೆ ಏನು ಬೇಯಲಾರದು. ದೇವೇಂದ್ರ, ಹೆಣ್ಣಿನ ಅಂಗ ಸುಖಕ್ಕಾಗಿ ಮಾನವ ನಡು ಬೀದಿಯಲ್ಲಿ ಕಳೆಯುವ ನಿಮ್ಮಂತ ಲುಚ್ಚ ಸೂಳೆ ಮಕ್ಕಳನ್ನು ನಡು ಬೀದಿಯಲ್ಲಿ ಹಾಕಿ ಸಾಯಿಸಲೇಬೇಕು.
ಚಂದ್ರು, ನೀನು ಬರ್ದೇ ಇದ್ರೆ ಆ ಕಾಮುಕ ನನ್ನ ಶೀಲವನ್ನೇ ಹಾಳು ಮಾಡಿ ಬಿಡ್ತಿದ್ದ.
ಹೋಗಲು ಬಿಡಿ ಸೀತಾ, ಹಾಗೆ ಸುತ್ತಾಡ್ತಾ ಬಂದೆ. ಆದರೆ ನಿಮ್ಮಣ್ಣನವರು ನಿನ್ನನ್ನು ಮದುವೆಯಾಗಲು ನನಗೆ ಹೇಳಿದ್ದಾರೆ. ನಿನ್ನನ್ನು ಮದುವೆ ಆಗುವ ನಾನೇ ಪುಣ್ಯವಂತ. ಹೆಸರಿಗೆ ತಕ್ಕಂತೆ ರೂಪ, ಇಂಥ ಮೈಕಾಂತಿಯ ರೂಪದ ನಿನ್ನ ಮನಸ್ಸಿನ ಮನೋಹರಿ ನನ್ನ ಬಾಳಿನ ಜೊತೆ. ಇದಕ್ಕೆ ನಿನ್ನ ಒಪ್ಪಿಗೆ?
ಚಂದ್ರು, ನಮ್ಮ ಅಣ್ಣನವರು ಹೇಳಿದಾರ ಅಂದಮೇಲೆ ನಾನು ಅವ್ರ ಮಾತಿಗೆ ಮೀರೋದಿಲ್ಲ. ನಿಮ್ಮಂತವ್ರನ್ನ ಪತಿಯಾಗಿ ಪಡಿಬೇಕಾದ್ರೆ ನಾನೇ ಭಾಗ್ಯಶಾಲಿ.
ನಿನ್ನ ಬಾಳಿನ ಭಾಗ್ಯೋದಯದ ಕಾಲದ ಸವಿ ನೆನಪಿಗಾಗಿ ಇಂಪಾದ ಸಂಗೀತ ಹೊರ ಒಮ್ಮೆ ಬರಲಿ ಸೀತ ನಿನ್ನ ಬಾಯಿಂದ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ಜೀವನಾನಂದವೇ ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ, ಎಂದು ಹೀಗೆ ನಾವು ಸೇರಿ ನಗುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ. ಆಡುವ ನುಡಿಯೋ ಜೇನಿನ ಸಿಹಿಯೋ, ನಡೆಯುವ ಹಾದಿಯೋ ಹೂವಿನ ಹಾದಿಯೋ. ಅನುಗಾಲ ಅನುರಾಗ ಅನುಗಾಲ ಅನುರಾಗ ಶುಭಯೋಗ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ, ಎಂದು ಹೀಗೆ ನಾವು ಕೂಡಿ ನಗುವಾಗ ನಗುತ್ತು ಸ್ವರ್ಗವೇ. ಲಾ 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 ಲಾ.